ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲೇ ನಿನ್ನೆ ಮಾಡಿದಂಥ ವಿಡಿಯೋದಲ್ಲಿ ಸಾಕಷ್ಟು ಜನ ರೈತರು ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿದರೆ, ನಿನ್ನೆ ನಾನು ಒಂದು ಕಾರ್ಡಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಅದು ಇದೇ ಒಂದು ಅಕ್ಟೋಬರ್ ತಿಂಗಳಿಂದ ಅರ್ಜಿಗಳು ಕೂಡ ಪ್ರಾರಂಭ ಮಾಡ್ತಿದ್ದಾರೆ. ಆ ಒಂದು ಕಾರ್ಡು ತುಂಬ ಅಂದ್ರೆ ತುಂಬ ಮುಖ್ಯ ಆಗಿರತ್ತೆ. ಎಲ್ಲ ಒಂದು ರೈತರು ಆ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳಿ, ತುಂಬ ಯೂಸ್ಫುಲ್ ಆಗತ್ತೆ. ಆ ಒಂದು ವಿಡಿಯೋದ ಕೆಳಗಡೆ ಸಾಕಷ್ಟು ಜನ ರೈತರು ಕೇಳುವಂಥ ಪ್ರಶ್ನೆ ಒಂದೇ, ಸರ್ ನಮ್ಮ ಒಂದು ಎರಡು ದಿನದೊಳಗಾಗಿ ಈಗ ಸರ್ವೆ ಮಾಡುವ ಅಧಿಕಾರಿಗಳು ಬರ್ತಿದ್ದಾರೆ, ಆದರೆ ಸರ್ವೆ ಮಾಡೋ ಸಮಯದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಅದು ನಮಗೆ ಗೊತ್ತಿಲ್ಲ, ಸ್ವಲ್ಪ ನೀವು ಏನಾದರೂ ಗೊತ್ತಿತ್ತಂದ್ರೆ ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ ಅಂತ ತುಂಬ ಜನ ಕೇಳಿದ್ರೆ, ಆ ಒಂದು ರೈತರ ಸಲುವಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಇವತ್ತೆಲ್ಲ ನಾಳೆ ನಿಮ್ಮ ಒಂದು ಹೊಲಕ್ಕೆ ಸರ್ವೆ ಮಾಡೋ ಅಧಿಕಾರಿಗಳು ಬಂದೇ ಬರ್ತಾರೆ. ಆ ಒಂದು ಸಮಯದಲ್ಲಿ ಈ ಒಂದು ವಿಡಿಯೋ ತುಂಬ ಅಂದ್ರೆ ತುಂಬ ಯೂಸ್ಫುಲ್ ಆಗತ್ತೆ. ಈಗಲೇ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನೇನು ಬೇಕು ತಯಾರು ಮಾಡ್ಕೊಂಡು ಇಟ್ಟುಕೊಳ್ಳಿ ಸರ್ವೆ ಮಾಡೋ ಸಮಯದಲ್ಲಿ. ಅದ್ರ ಬಗ್ಗೆನೂ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಜಮೀನು ಸರ್ವೆ ಮಾಡೋ ಸಮಯದಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಒಂದೊಂದೇ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಸುಮಾರು ನಾಲ್ಕರಿಂದ ಐದು ಡಾಕ್ಯುಮೆಂಟ್ಸ್ ತುಂಬ ಅಂದ್ರೆ ತುಂಬ ಮುಖ್ಯ ಆಗಿರತ್ತೆ. ಆ ಒಂದು ಡಾಕ್ಯುಮೆಂಟ್ಸ್ ಯಾವುದು ಏನು ಅಂತ ಅಂತ ಒಂದೊಂದೇ ಮಾಹಿತಿ ಇರತ್ತೆ. ಈ ಒಂದು ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಯಾವ ಒಂದು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಇಂದೆಲ್ಲ ನಾಳೆ ಸರ್ವೆ ಮಾಡೇ ಮಾಡ್ತಾರೆ ಜಮೀನ್ದು. ನೋಡಿ ಸ್ನೇಹಿತರೆ, ಆದಷ್ಟು ನಿನ್ನೆ ಮಾಡಿದಂಥ ವಿಡಿಯೋದಲ್ಲಿ ಕೇಳುವಂಥ ಪ್ರಶ್ನೆ, ಸರ್ ಈ ಒಂದು ಜಮೀನು ಸರ್ವೆ ಮಾಡ್ತಿದ್ದಾರೆ, ಎರಡು ಮೂರು ದಿನದಲ್ಲಿ ನಮ್ಮ ಒಂದು ಹೊಲಕ್ಕೆ ಸರ್ವೆ ಮಾಡಲು ಬರ್ತಿದ್ದಾರೆ ಅಧಿಕಾರಿಗಳು, ಆದರೆ ನಮಗೆ ಯಾವ್ಯಾವ ಒಂದು ಡಾಕ್ಯುಮೆಂಟ್ಸ್ ಬೇಕು ಗೊತ್ತಾಗ್ತಾ ಇಲ್ಲ, ತಿಳಿಸ್ಕೊಡಿ ಅಂತ ಕೇಳಿದಾಗ, ಈಗ ನಾನು ಒಂದು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೇಳಿದಾಗ, ಈಗ ಗೊತ್ತಿರುವಂಥ ಅಧಿಕಾರಿಗಳಿಗೆ ಅವ್ರು ಕೊಟ್ಟಂಥ ಮಾಹಿತಿ ಪ್ರಕಾರ ನಿಮ್ಮದು ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ ಒಂದೊಂದೇ ತಿಳಿಸ್ಕೊಡ್ತಾನೆ. ನೋಡಿ ಸ್ನೇಹಿತರೆ, ಇಲ್ಲಿ ಮೊದಲನೇ ಡಾಕ್ಯುಮೆಂಟ್ಸು ಇದು ತುಂಬ ಯೂಸ್ಫುಲ್ ಆಗತ್ತೆ, ಯಾರು ಕೂಡ ಮಿಸ್ ಮಾಡೋಕೆ ಹೋಗ್ಬೇಡಿ ರೈತರು. ಇಂದೆಲ್ಲ ನಾಳೆ ಸರ್ವೆ ಮಾಡೇ ಮಾಡ್ತಾರೆ. ಆಕಾರ ಬಂದ ಅಂತೇಳಿ ಇದು ಕಂಪಲ್ಸರಿ ಬೇಕು. ನಿಮ್ಮ ಒಂದು ಹೊಲದ ಆತ ಆಕಾರ ಬಂದ್ ಬೇಕಾಗತ್ತೆ, ಅದು ಕಂಪಲ್ಸರಿಯಾಗಿ ಜೆರಾಕ್ಸ್ ರೂಪದಲ್ಲಿ ಬೇಕಾಗತ್ತೆ, ಅಥವಾ ನಿಮ್ಮ ಒಂದು ಜಮೀನದು ಆಕಾರ ಬಂದು ಕಂಪಲ್ಸರಿ ಬೇಕು. ಸರ್ವೆ ಮಾಡುವ ಅಧಿಕಾರಿ ಗೊತ್ತಾಗಬೇಕು ನಿಮ್ಮ ಒಂದು ಜಮೀನು ಯಾವೊಂದು ಮಟ್ಟದಲ್ಲಿದೆ, ಎಷ್ಟು ಸರ್ವೆ ಮಾಡಬೇಕು, ಯಾರು ಹೊಲದ ಪಕ್ಕದಲ್ಲಿದೆ ಎಲ್ಲ ಕೂಡ ಚೆಕ್ ಮಾಡ್ತಾರೆ. ಅದು ಆಕಾರ ಬಂದು ಕಂಪಲ್ಸರಿ ಬೇಕು. ಎರಡನೇದಾಗಿ ಇಲ್ಲಿ ಖರಾಬ್ ಲ್ಯಾಂಡ್ ಅಂತೇಳಿ, ಇಲ್ಲಿ ಖರಾಬ್ ಲ್ಯಾಂಡದ ಒಂದು ಎಕ್ಟ್ಯಾಕ್ ಒಂದು ಕಾರ್ಡ್ ಬೇಕಾಗತ್ತೆ, ಅದು ಕೂಡ ಎಸ್ಟ್ಯಾಕ್ ಒಂದು ಕಾರ್ಡ್ ಕೂಡ ಬೇಕಾಗತ್ತೆ. ಇದು ಕೂಡ ನಿಮ್ಮ ಹತ್ರ ಇರಲೇಬೇಕು ಲೆಟರು. ಇದು ಎರಡನೇ ಡಾಕ್ಯುಮೆಂಟ್ಸ್ ಆಗಿರತ್ತೆ, ಮುಖ್ಯ ಡಾಕ್ಯುಮೆಂಟ್ಸು. ಅದೇ ರೀತಿಯಾಗಿ ಪಹಣಿ ಬೇಕಾಗತ್ತೆ, ಇದು ಕಂಪಲ್ಸರಿಯಾಗಿ ಪಹಣಿ ಎಲ್ಲ ಒಂದು ರೈತರದ್ದು ಬೇಕೇ ಬೇಕು. ಇದು ನಿಮ್ಮ ಒಂದು ಜಮೀನು ಸರ್ವೆ ಮಾಡೋ ಸಂಬಂಧ ಇರುವಂಥ ಒಂದು ಡಾಕ್ಯುಮೆಂಟ್ಸು. ಇನ್ನು ನಾಲ್ಕನೇದಾಗಿ ಟಿಪ್ಪಣಿ ಬೇಕಾಗತ್ತೆ. ನಿಮ್ಮ ಒಂದು ಜಮೀನದು ಟಿಪ್ಪಣಿ, ಅದೊಂದು ಸರ್ವೆ ಮಾಡ ಮಾಡುವಂಥ ಒಂದು ಚೌಕಟ್ಟಿರುವಂಥ ಒಂದು ಜಮೀನದು ಪ್ರಮಾಣ ಪತ್ರಗಳು. ಅದೇ ರೀತಿಯಾಗಿ ನಿಮ್ಮ ಒಂದು ಟಿಪ್ಪಣಿ ಬೇಕಾಗತ್ತೆ. ಇನ್ನು ಐದನೇದಾಗಿ ಜಮೀನಿಗೆ ಸಂಬಂಧಪಟ್ಟಿರುವಂಥ ಇನ್ನಿತರ ಕೂಡ ಡಾಕ್ಯುಮೆಂಟ್ಸ್ ಬೇಕು. ನಿಮ್ಮ ಒಂದು ಉತ್ತಾರಗಳು ಇರ್ಬೋದು, ಅದು ಕೂಡ ಕಂಪಲ್ಸರಿ ಬೇಕೇ ಬೇಕು. ಇನ್ನಿತರ ಕೂಡ ಡಾಕ್ಯುಮೆಂಟ್ಸ್ ಅಂದ್ರೆ ನಿಮ್ಮ ಒಂದು ಮಾಲೀಕರು ಇರ್ತಲ್ಲ, ಅವ್ರದ್ದು ಆಧಾರ್ ಕಾರ್ಡು ಕೂಡ ಬೇಕಾಗತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಜಮೀನು ಮಾಲೀಕರದು ಉತ್ತಾರ ಕೂಡ ಬೇಕಾಗತ್ತೆ. ಮತ್ತು ಈ ಒಂದು ಜಮೀನು ಮಾಡೋ ಸಮಯದಲ್ಲಿ ನೀವೇ ಮುಂದೆ ಬೇಕಾಗತ್ತೀರ. ಕೆಲವು ಜನ ಅಧಿಕಾರಿಗಳು ಬಂದ ಮೇಲೆ ಕೆಲವು ಜನ ಆ ಒಂದು ಹೊಲದ ಮಾಲೀಕರೇ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಆ ಒಂದು ಜಮೀನು ಏನು ಸರ್ವೆ ಮಾಡ್ತಿರ್ತಾರಲ್ಲ ಅಧಿಕಾರಿಗಳಿಗೆ ಗೊತ್ತೇ ಆಗೋದಿಲ್ಲ. ಆದಷ್ಟು ನೀವು ಒಂದು ಸರ್ವೆ ಮಾಡ್ತಾ ಇರ್ತಾರಲ್ಲ, ಅವಾಗ ಜಮೀನು ಸರ್ವೆ ಮಾಡೋ ಸಮಯದಲ್ಲಿ ಕಂಪಲ್ಸರಿಯಾಗಿ ನೀವು ಇರಲೇಬೇಕಾಗತ್ತೆ, ಅಂದರೆ ಅವರು ಕೂಡ ಗೊತ್ತಾಗತ್ತೆ. ಇಷ್ಟೊಂದು ಪ್ರಮುಖ ಡಾಕ್ಯುಮೆಂಟ್ಸ್ ಆಗಿರತ್ತೆ. ಈ ಒಂದು ಐದು ಡಾಕ್ಯುಮೆಂಟ್ಸು ಇರಲೇಬೇಕು. ಮೊದಲನೇದಾಗಿ ಆಕಾರ ಬಂಧ, ಎರಡನೇದಾಗಿ ಖರಾಬ್ ಲ್ಯಾಂಡು, ಇದ್ರದ್ದು ಪ್ರಮಾಣಪತ್ರ ಬೇಕಾಗತ್ತೆ, ಅದರದ್ದು ಲ್ಯಾಂಡದೊಂದು ಸರ್ಟಿಫಿಕೇಟು, ಒಂದು ಪಹಣಿ ಬೇಕಾಗತ್ತೆ, ಟಿಪ್ಪಣಿ ಇರುವಂಥ ಒಂದು ಕಾರ್ಡ್ ಬೇಕಾಗತ್ತೆ, ಅಂದರೆ ಲೆಟರ್ ಬೇಕಾಗತ್ತೆ, ಜಮೀನಿಗೆ ಹೊಂದಿರುವಂಥ ಇನ್ನಿತರ ಡಾಕ್ಯುಮೆಂಟ್ಸು, ಆಧಾರ್ ಕಾರ್ಡ್ ಬೇಕಾಗತ್ತೆ, ಮತ್ತು ನಿಮ್ಮ ಒಂದು ಹೊಲದ ಉತ್ತಾರಗಳು, ಈ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಇಷ್ಟೊಂದು ಡಾಕ್ಯುಮೆಂಟ್ಸ್ ಕಡ್ಡಾಯವಾಗಿ ಇರಲೇಬೇಕಾಗತ್ತೆ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನಿತರ ಯಾವುದಾದ್ರೂ ಡಾಕ್ಯುಮೆಂಟ್ಸ್ ಬೇಕಂದರೆ ಅಥವಾ ಏನಾದರೂ ಕನ್ಫ್ಯೂಸ್ ಅನಿಸಿದ್ರೆ ಅಥವಾ ಏನೇ ಡೌಟ್ ಇದ್ದರೂ ರೈತರ ಬಗ್ಗೆ ಈ ಒಂದು comment ಬಾಕ್ಸಲ್ಲಿ comment ಮಾಡಿ. ನೆಕ್ಸ್ಟ್ ವಿಡಿಯೋ ಬಂದು ಮಾಡಿ ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಇಷ್ಟು ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ.